Nagamohan Das ಆಯೋಗ ದಿಢೀರ್ ರದ್ದು, ಅವಧಿಗೆ ಮುನ್ನವೇ ಆಯೋಗ ರದ್ದು. ಬಿಜೆಪಿದು 40% ಸರ್ಕಾರ, ಪೇಟಿಎಂ ಸರ್ಕಾರ, ಕಳ್ಳರು ಒದ್ ಒಳಕಾಗ್ತೀವಿ ಎಲ್ಲರೂ ನಮ್ಮ ಸರ್ಕಾರ ಬರಲಿ ಅಂತ ಏನು ಟಮಟೆ ತಗೊಂಡು ಬಡಿತಾ ಇದ್ರು. ಸರ್ಕಾರ ಬಂತು, ಆಯೋಗ ರಚನೆ ಮಾಡಿದ್ರು, ಆಯೋಗನೇ ರದ್ದಾಗಿದೆ. ಬಿಜೆಪಿ ಭ್ರಷ್ಟ ಸರ್ಕಾರ, ಬಿಜೆಪಿ 40% ಸರ್ಕಾರ, ಬಿಜೆಪಿ ಪೇಸಿಎಂ ಸರ್ಕಾರ ಅಂತೆಲ್ಲ ಕ್ಯಾಂಪೇನ್ ಮಾಡಿ ಒದ್ದು ಒಳಕಾಗ್ತೀವಿ. ಒಬ್ಬ ಮಾಜಿ ಮಂತ್ರಿ ಹೋಲಿಲ್ಲ ಬಿಜೆಪಿಯಿಂದ ಜೈಲಿಗೆ. ಇಲ್ಲ ಬಿಜೆಪಿ ಮೇಲಿನ ಆರೋಪ ಸುಳ್ಳು, ಅಥವಾ ಇವರು 50% ತಗೋತಾರೆ, ಅವ್ರಿಗಿಂತ ಜಾಸ್ತಿ ಪರ್ಸೆಂಟು ಅವ್ರು ಬಂದರೆ ನಮ್ಮನ್ನು ಜೈಲಿಗೆ ಹಾಕ್ಬಿಡ್ತಾರೆ ಅನ್ನೋ ಭಯದಲ್ಲಿ ಅದನ್ನು ರದ್ದು ಮಾಡೋರೇನೋ ಲೆಕ್ಕಾಚಾರ. ಸೀರಿಯಸ್ಲಿ, 2019ರಿಂದ 2023ರವರೆಗಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ನಡೆದಿದೆ ಎನ್ನಲಾದ ಹಗರಣಗಳ ತನಿಖೆಗೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದಲ್ಲಿ ಆಯೋಗವನ್ನು ರಚಿಸಲಾಗಿತ್ತು. ಇದೀಗ ಈ ಆಯೋಗದ ಅವಧಿ ಮುಗಿಯೋದಕ್ಕೂ ಮುನ್ನವೇ ವಿಸರ್ಜನೆ ಮಾಡಲಾಗಿದೆ. ಸೆಪ್ಟೆಂಬರ್ 30ರವರೆಗೆ ಅಧಿಕಾರಾವಧಿ ವಿಸ್ತರಿಸುವಂತೆ ಆಯೋಗ ಮನವಿ ಮಾಡಿತ್ತು. ಈ ಮನವಿಯನ್ನ ಸರ್ಕಾರ ಪರಿಗಣಿಸಿಲ್ಲ. ಬಿಜೆಪಿ ಸರ್ಕಾರದ ಅವಧಿಯ 40% ಕಮಿಷನ್ ಆರೋಪ ಹಾಗೂ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ನಡೆದಿದೆ ಎನ್ನಲಾದ ಭ್ರಷ್ಟಾಚಾರ ಆರೋಪದ ತನಿಖಾ ಜವಾಬ್ದಾರಿಯನ್ನು ಆಯೋಗಕ್ಕೆ ವಹಿಸಲಾಗಿತ್ತು. ಆಯೋಗಕ್ಕೆ ನೀಡಲಾಗಿದ್ದ ವಾಹನ ಹಾಗೂ ಸಿಬ್ಬಂದಿಯನ್ನು ಸರ್ಕಾರ ಸೆಪ್ಟೆಂಬರ್ 23ರ ಮಂಗಳವಾರ ಸಂಜೆಯಿಂದಲೇ ವಾಪಸ್ ಪಡೆಯಲಾಗಿದೆ. ಅಧ್ಯಕ್ಷರ ಸೂಚನೆ ಮೇರೆಗೆ ಆಯೋಗದ ಕಾರ್ಯಚಟುವಟಿಕೆ ಅಧಿಕೃತವಾಗಿ ಮುಕ್ತಾಯಗೊಳಿಸಲಾಗಿದೆ ಅಂತ ಮೂಲಗಳು ತಿಳಿಸಿವೆ. ಅಕ್ರಮದ ಬಗ್ಗೆ ತನಿಖೆ ನಡೆಸಿದ್ದ ಆಯೋಗ ಆಗಸ್ಟ್ 30ರಂದು ಸರ್ಕಾರಕ್ಕೆ 8900 ಪುಟಗಳ ಬೃಹತ್ ತನಿಖಾ ವರದಿಯನ್ನು ಸಲ್ಲಿಸಿತ್ತು. 761 ಕಾಮಗಾರಿಗಳನ್ನು ಪರಿಶೀಲಿಸಿ ಹಲವು ನ್ಯೂನತೆಗಳನ್ನು ಪತ್ತೆ ಹಚ್ಚಿ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮಕ್ಕೆ ಶಿಫಾರಸು ಮಾಡಿತ್ತು. ಏಕಸದಸ್ಯ ಆಯೋಗದ ಕೆಲಸ ಮುಗಿದಿದ್ದರೂ ಕೆಲವು ಆಡಳಿತಾತ್ಮಕ ಕಾರ್ಯ ಹಾಗೂ ದಾಖಲೆ ನಿರ್ವಹಣೆಗಾಗಿ ಅವಧಿ ವಿಸ್ತರಿಸುವಂತೆ ಮನವಿ ಮಾಡಲಾಗಿತ್ತು. ಆದರೆ ರಾಜ್ಯ ಸರ್ಕಾರ ಆಯೋಗಕ್ಕೆ ನೀಡಿದ ಎಲ್ಲಾ ಸವಲತ್ತುಗಳನ್ನು ಏಕಾಏಕಿ ವಾಪಸ್ ಪಡೆದಿದೆ. ಸರ್ಕಾರದ ನಡೆಗೆ ಪ್ರತಿಕ್ರಿಯೆ ಕೊಟ್ಟಿರ್ತಕ್ಕಂಥ ವಿಪಕ್ಷ ನಾಯಕ ಆರ್ ಅಶೋಕ್, ಇದು ಹತ್ತಿದ ಏಣಿ ಒದ್ದಂತೆ, ಕೆಲಸ ಆದಮೇಲೆ ಬೆಲೆ ಇಲ್ಲ ಎನ್ನುವ ಧೋರಣೆ ಅಂತ ಕಿಡಿಕಾರಿದ್ದಾರೆ. ಸರ್ಕಾರಕ್ಕೆ ನಾಗಮೋಹನ್ ದಾಸ್ ಆಯೋಗ ಕನಿಷ್ಠ ಸವಲತ್ತು ಕೊಡುವ ಯೋಗ್ಯತೆ ಸರ್ಕಾರಕ್ಕಿಲ್ಲ ಅಂತ ವಾಗ್ದಾಳಿ ಮಾಡಿದ್ದಾರೆ. ಇಷ್ಟೇ. ಇಂದಿನ ಕಾಂಗ್ರೆಸ್ ಸರ್ಕಾರದ ಆರೋಪಗಳು ಹೇಗಿತ್ತು ಅಂದರೆ, ಕಳ್ಳನ ಮಕ್ಕಳು ಬಿಜೆಪಿ ಅವರಲ್ಲ, ಭ್ರಷ್ಟನ ಮಕ್ಕಳು, ಲೂಟಿಕೋರು, 40% ಅಂದರು. ಒಬ್ಬನ ಜೈಲಿಗೆ ಹಾಕಕ್ಕಾಗಲಿಲ್ಲ ಇವ್ರ ಕೈಲಿ. ಆದರೆ ಕಾಂಗ್ರೆಸ್ ಸರ್ಕಾರದಲ್ಲೇ ನಾಗೇಂದ್ರ ಜೈಲಿಗೆ ಹೋಗಿ ಬಂದರು ವಾಲ್ಮೀಕಿ ಹಗರಣದಲ್ಲಿ. ಇದನ್ನು ತರಾತುರಿಯಲ್ಲಿ ಈ ಥರದೆಲ್ಲ ಮಾಡೋ ಅವಶ್ಯಕತೆ ಏನಿತ್ತು? ಹಾಕ್ಬೇಕಾಗಿತ್ತಲ್ಲ, ಅರೆಸ್ಟ್ ಮಾಡಬೇಕಾಗಿತ್ತು. ಕೋವಿಡ್ ಹಗರಣ ಅಂದರು, ಡಾಕ್ಟರ್ ಸುಧಾಕರ್ ಅರೆಸ್ಟ್ ಮಾಡಬೇಕಾಗಿತ್ತು. ಹಂಗಾದ್ರೆ ಬೊಮ್ಮಾಯಿ ಮುಖ್ಯಮಂತ್ರಿ ಅರೆಸ್ಟ್ ಮಾಡಬೇಕಾಗಿತ್ತು ಬೊಮ್ಮಾಯಿ ಅವ್ರನ್ನ. ಭ್ರಷ್ಟಾಚಾರ ನಡೆದೇ ಇಲ್ಲ, ಎಲ್ಲ ಕ್ಲೀನ್ ಕೃಷ್ಣಪ್ಪ ಅನ್ನೋದಾದರೆ ಸುಳ್ಳು. 40% ಇಲ್ಲ ಅಂದ್ರೆ 30% ಅವ್ರು ತಗೊಂಡಿರ್ತಾರೆ. ಆದರೆ ಈಗಿನ ಸರ್ಕಾರದ ಕತೆ ಈಗಾಗಲೇ ಅರೆಸ್ಟ್ ಆಗ್ತಾ ಹೋಗ್ತಾ ಇದ್ರು. ಅಂದರೆ ನೀವು ಕಳ್ಳರು, ನಾವು ಕಳ್ಳರು, ನೀವು ನಮ್ಮ ತೆಗಿಬೇಡಿ, ನಾವು ನಿಮ್ಮ ತೆಗಿಯಲ್ಲ ಅಂತ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಂಗೆ ಐತಿದು. ಗೊತ್ತಿಲ್ಲ ಇವೆಲ್ಲ ಏನು ಅಂತ. ತಾವೇನು ಹೇಳ್ತೀರಿ?
ಆಯೋಗವನ್ನೇ ರದ್ದು ಮಾಡಿದಂಥ ಸರ್ಕಾರದ ನಿರ್ಧಾರ. ಬಿಜೆಪಿಗೆ 40% 40% ಅನ್ನೋರು ಒಬ್ಬನ ಜೈಲಿಗೆ ಹಾಕೋಕ್ಕಾಗಲ್ಲ ಅವ್ರ ಕೈಲಿ. ಅಂದರೆ ಅವ್ರು ಭ್ರಷ್ಟಾಚಾರನೇ ಮಾಡಿಲ್ವಾ, ಅಥವಾ ಇವ್ರು ಅವ್ರಿಗಿಂತ ಜಾಸ್ತಿ ಮಾಡಿ ಗೊತ್ತಾಗ್ಬಿಡುತ್ತೆ ನಮ್ದು ಅಂತ ಎಲ್ಲ ಬ್ಯಾಲೆನ್ಸ್ ಮಾಡ್ತಾವ್ರಾ ಅಂತ ಕಾಮೆಂಟ್ ಮಾಡಿ. ಧನ್ಯವಾದ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್. ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.